ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನೀವೇನಾದರೂ ಕ್ರಿಕೆಟ್ನ ಕಠಿಣ ಮಾದರಿಯಾದ ಟೆಸ್ಟ್ ಕ್ರಿಕೆಟ್ನ ಅಭಿಮಾನಿಯಾಗಿದ್ದರೆ ನೀವು ಕೂಡ ಯೋಚನೆ ಮಾಡಿರ್ತೀರಾ, world test championship ಅಂದರೆ ಏನು ಹಾಗೂ ಅದು ಯಾವಾಗ ಶುರುವಾಯಿತು ಹಾಗೂ ಅದು ಶುರುವಾಗೋದಕ್ಕೆ ಇಷ್ಟು ದಿನ ಯಾಕೆ ತಗೊಳ್ತು, ಇದರ ಅಂಕಪಟ್ಟಿಯನ್ನು ಹೇಗೆ ತಯಾರಿಸಲಾಗುತ್ತೆ ಅಂತ. ಈಗ ಈ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನ ಸಣ್ಣ ಇತಿಹಾಸದಲ್ಲಿ ಏನೇನಾಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. 1877ರಲ್ಲಿ ಆಸ್ಟ್ರೇಲಿಯಾ ಹಾಗೂ ಇಂಗ್ಲೆಂಡ್ ನಡುವೆ ಒಂದು ಪ್ರತಿಷ್ಠಿತ ಪಂದ್ಯವನ್ನು ಆಡಿಸಲಾಗುತ್ತೆ. ಅಲ್ಲಿ ಆಡಿಸಲಾದ ಪಂದ್ಯವೇ ಕ್ರಿಕೆಟ್ನ ಕಠಿಣ ಮಾದರಿಯ ಆಟ ಟೆಸ್ಟ್ ಕ್ರಿಕೆಟ್. ಅಲ್ಲಿಂದ ಟೆಸ್ಟ್ ಮಾದರಿಯ ಕ್ರಿಕೆಟ್ ಪ್ರಸಿದ್ಧಗೊಳ್ಳೋದಕ್ಕೆ ಶುರುವಾಯಿತು. ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯೂ ಸಹ ಟೆಸ್ಟ್ ಕ್ರಿಕೆಟನ್ನು ಬೆಳೆಸೋ ನಿಟ್ಟಿನಲ್ಲಿ ಆಟದಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡ್ತಾ ಬಂದರು. ಕಾಲಕ್ಕೆ ತಕ್ಕಂತೆ ಹೊಸ ತಂಡಗಳನ್ನು ಸೇರಿಸಿಕೊಳ್ತಾ ಬಂದರು. ಆಟದಲ್ಲಿ ಹಗಲು ರಾತ್ರಿ ಆಟವನ್ನು ಪರಿಚಯಿಸಿದರು. ಪ್ರತಿ ವರ್ಷ ಅತಿ ಹೆಚ್ಚು ಅಂಕ ಪಡೆದವರಿಗೆ ಟೆಸ್ಟ್ ಮೇಸನ್ನು ಕೊಡ್ತಾ ಬಂದರು. ಹೀಗೆ ಹಲವಾರು ಬದಲಾವಣೆಗಳೊಂದಿಗೆ ಈ ಆಟವನ್ನು ಜನಪ್ರಿಯಗೊಳಿಸಿದರು. ಆದರೆ ಕಳೆದ ಹಲವು ವರ್ಷಗಳಿಂದ ಟೆಸ್ಟ್ ಮಾದರಿಯ ಕ್ರಿಕೆಟ್ನಲ್ಲಿ ಜನರು ಆಸಕ್ತಿ ಕಳೆದುಕೊಳ್ತಾ ಬಂದರು. ಕ್ರಿಕೆಟ್ ಪ್ರೇಮಿಗಳು ಏಕದಿನ ಹಾಗೂ T20 ಕಡೆಗೆ ತಮ್ಮ ಗಮನ ಹರಿಸೋದಕ್ಕೆ ಶುರು ಮಾಡಿದ್ರು. ಇದನ್ನು ಸರಿದೂಗಿಸೋದಕ್ಕೆ, ಅಭಿಮಾನಿಗಳನ್ನು ಟೆಸ್ಟ್ ಕ್ರಿಕೆಟ್ ಕಡೆಗೆ ಸೆಳೆಯೋದಕ್ಕೆ ಒಂದು ಬದಲಾವಣೆ ಅವಶ್ಯಕತೆ ಇತ್ತು. ಆಗಲೇ ಜಾರಿಗೆ ಬಂದಿದ್ದು World Test Championship. World Test Championship ಅಂದರೆ ಟೆಸ್ಟ್ ಕ್ರಿಕೆಟ್ನ ವಿಶ್ವಕಪ್ ಇದ್ದ ಹಾಗೆ. ಇದು 2019ರಲ್ಲಿ ಶುರುವಾಯಿತು. ಆದರೆ ಇದನ್ನು ಜಾರಿಗೆ ತರಬೇಕು ಅನ್ನೋ ಯೋಚನೆ ಕಳೆದ 20 ವರ್ಷಗಳಿಂದ ನಡೀತಾ ಇತ್ತು. ವೆಸ್ಟ್ ಇಂಡೀಸ್ನ ಕ್ರಿಕೆಟ್ ತಂಡದ ಮಾಜಿ ನಾಯಕ ಹಾಗೂ ವೆಸ್ಟ್ ಇಂಡೀಸ್ ತಂಡಕ್ಕೆ 1975ರಲ್ಲಿ ಹಾಗೂ 1979ರಲ್ಲಿ ವಿಶ್ವಕಪ್ ಗೆಲ್ಲಿಸಿಕೊಟ್ಟ ಹಾಗೂ ವೆಸ್ಟ್ ಇಂಡೀಸ್ ತಂಡದ ಮಾಜಿ ಮ್ಯಾನೇಜರ್ ಆಗಿದ್ದಂತಹ ಕ್ಲೈವ್ ಲಾಯ್ಡ್ ಅವರು 1996ರಲ್ಲೇ world test championship ಜಾರಿಗೆ ತರಬೇಕು ಎಂಬ ಸಲಹೆಯನ್ನು ನೀಡಿದ್ದರು. ಆದರೆ ಆಗ ಯಾರೂ ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ 2009ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಈ ವಿಚಾರವಾಗಿ ಮೊದಲ ಬಾರಿಗೆ ಮೀಟಿಂಗನ್ನು ಮಾಡುತ್ತೆ. ಈ ಮೀಟಿಂಗ್ನಲ್ಲಿ 2013ರ ಚಾಂಪಿಯನ್ಸ್ ಟ್ರೋಫಿ ಬದಲು world test championship ನಡೆಸಬೇಕು ಎಂದು ತೀರ್ಮಾನ ಆಗುತ್ತೆ. ಇದರ ಪ್ರಕಾರ 10 ತಂಡಗಳು ಲೀಗ್ ಹಂತದಲ್ಲಿ ಆಡಿ, 4 ತಂಡಗಳು ಪ್ಲೇ ಆಫ್ನಲ್ಲಿ ಆಡಿ, ನಂತರ ಒಂದು ತಂಡವನ್ನು ಚಾಂಪಿಯನ್ ಎಂದು ಘೋಷಣೆ ಮಾಡಬೇಕು ಎಂದು ತೀರ್ಮಾನಿಸಲಾಗುತ್ತೆ. ಆದರೆ 2013ರಲ್ಲಿ world test championship ನಡೆಸಲಾಗುವುದಿಲ್ಲ ಎಂದು ICCಯು 2011ರಲ್ಲಿ ತಿಳಿಸುತ್ತೆ. ಹಾಗೂ 2017ರವರೆಗೆ world test championship ನಡೆಸಲಾಗುವುದಿಲ್ಲ, ಕಾರಣ ಹಣಕಾಸು ತೊಂದರೆ ಹಾಗೂ ಬ್ರಾಡ್ಕಾಸ್ಟರ್ಗಳ ಕೆಲವೊಂದು ಅಗ್ರಿಮೆಂಟ್ಗಳು ಎಂದು ತಿಳಿಸುತ್ತಾರೆ. ನಂತರ 2013ರಲ್ಲಿ ಏಕದಿನ ಚಾಂಪಿಯನ್ಸ್ ಟ್ರೋಫಿಯನ್ನೇ ನಡೆಸಲಾಯಿತು. ಅದನ್ನು ಭಾರತವು ಗೆದ್ದುಕೊಂಡಿತು. 2012ರಲ್ಲಿ ಒಂದು ಮೀಟಿಂಗ್ ನಡೆಸಲಾಗಿತ್ತು. ಅದರ ಪ್ರಕಾರ ಏಕದಿನ ಚಾಂಪಿಯನ್ಸ್ ಟ್ರೋಫಿ 2013ರ ನಂತರ ಕೊನೆಗೊಳ್ಳಲಿದೆ. ನಂತರ 2017ರಿಂದ world test championship ನಡೆಯಲಿದೆ. ಯಾಕೆಂದರೆ ಪ್ರತಿ ಮಾದರಿಯ ಕ್ರಿಕೆಟ್ಗೂ ಒಂದು ಟ್ರೋಫಿ ಇರಲಿ ಎಂದು ತೀರ್ಮಾನ ಮಾಡಿದರು. ಏಕದಿನ ಪಂದ್ಯಕ್ಕೆ ವಿಶ್ವಕಪ್ ಇರುವುದರಿಂದ ಚಾಂಪಿಯನ್ಸ್ ಟ್ರೋಫಿ ಅವಶ್ಯಕತೆ ಇಲ್ಲ ಎಂದು ಅವರ ತೀರ್ಮಾನವಾಗಿತ್ತು. ಆದರೆ 2014ರಲ್ಲಿ ಮತ್ತೆ ನಡೆದ ಮೀಟಿಂಗ್ನಲ್ಲಿ 2017ರಲ್ಲಿ world test championship ಬದಲು ಚಾಂಪಿಯನ್ಸ್ ಟ್ರೋಫಿಯನ್ನೇ ಆಡಿಸಲಾಯಿತು. ಕೊನೆಗೆ 2017ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯಿಂದ ಆದೇಶ ಬಂದಿತ್ತು, 2 ವರ್ಷಗಳ ಕಾಲ 9 ತಂಡಗಳು ಕ್ರಿಕೆಟ್ ಆಡಿ ಕೊನೆಯಲ್ಲಿ ಯಾರು ಹೆಚ್ಚು ಅಂಕ ಪಡೆದಿರ್ತಾರೋ ಅವರನ್ನು ವಿನ್ನರ್ ಎಂದು ಘೋಷಣೆ ಮಾಡಬೇಕು ಎಂದು. ಹೀಗೆ world test championship 2019ರ ಆಗಸ್ಟ್ನಲ್ಲಿ ಜಾರಿಗೆ ಬಂದಿತ್ತು. 2017ರ ಚಾಂಪಿಯನ್ಸ್ ಟ್ರೋಫಿಯ ನಂತರ ಏಕದಿನ ಚಾಂಪಿಯನ್ಸ್ ಟ್ರೋಫಿ ಕೊನೆಗೊಳ್ಳಬೇಕಿತ್ತು. ಆದರೆ ಐಸಿಸಿಯು 2025ರಲ್ಲಿ ಮತ್ತೆ ಚಾಂಪಿಯನ್ಸ್ ಟ್ರೋಫಿಯನ್ನು ಪಾಕಿಸ್ತಾನದಲ್ಲಿ ನಡೆಸಲು ತೀರ್ಮಾನಿಸಿದೆ. world test championship ಬಗ್ಗೆ ಇನ್ನೂ ತಿಳಿದುಕೊಳ್ಳಲು ನೀವು ಇದರ ಅಂಕಪಟ್ಟಿ ಲೆಕ್ಕಾಚಾರ ಹೇಗೆ ನಡೆಯುತ್ತೆ ಅಂತ ಅರ್ಥ ಮಾಡ್ಕೋಬೇಕು. world test championship ಶುರುವಾದ ನಂತರ ಅಂಕಪಟ್ಟಿಯು ಮೊದಲ ಅಂಕಪಟ್ಟಿಯ ರೀತಿ ಇಲ್ಲ, ಸಂಪೂರ್ಣ ಬದಲಾಗಿದೆ. ಮೊದಲ ನಿಯಮದ ಪ್ರಕಾರ ಟೀಮ್ಗಳಿಗೆ ಅಂಕವನ್ನು ಮ್ಯಾಚ್ ಗೆಲುವಿನ ಮೇಲೆ ನೀಡುತ್ತಿರಲಿಲ್ಲ, ಬದಲಾಗಿ ಸರಣಿ ಗೆಲುವಿನ ಮೇಲೆ ನೀಡಲಾಗ್ತಿತ್ತು. ಆದರೆ ಈಗ ಪ್ರತಿ ಮ್ಯಾಚ್ನ ಗೆಲುವಿನ ಮೇಲೆ ಅಂಕಗಳನ್ನು ನೀಡಲಾಗ್ತಿದೆ. ಪ್ರತಿ ಸರಣಿಗೆ 120 ಅಂಕಗಳನ್ನು ನೀಡಲಾಗುತ್ತೆ. 2 ಮ್ಯಾಚ್ಗಳ ಸರಣಿಯಾಗಿದ್ದಲ್ಲಿ ಪ್ರತಿ ಮ್ಯಾಚ್ಗೆ 60 ಅಂಕಗಳನ್ನು ಇಟ್ಟಿರುತ್ತಾರೆ. 3 ಮ್ಯಾಚ್ಗಳ ಸರಣಿಯಾಗಿದ್ದಲ್ಲಿ ಪ್ರತಿ ಮ್ಯಾಚ್ಗೆ 40 ಅಂಕಗಳನ್ನು ಇಟ್ಟಿರ್ತಾರೆ. ಹೀಗೆ ಅಂಕವನ್ನು ನೀಡಲಾಗ್ತಿತ್ತು. ಈ 2 ವರ್ಷದ ಕಾಲಘಟ್ಟದಲ್ಲಿ ಪ್ರತಿ ತಂಡವು ಸ್ವದೇಶದಲ್ಲಿ ಹಾಗೂ ವಿದೇಶದಲ್ಲಿ ಒಟ್ಟು 6 ಸರಣಿಗಳನ್ನು ಆಡಿ 720 ಅಂಕಗಳನ್ನು ಗಳಿಸಬೇಕು. ಆದರೆ ಕೊರೋನಾ ಕಾಲದಲ್ಲಿ ಪಂದ್ಯಗಳನ್ನು ಸರಿಯಾಗಿ ಆಡಿಸಲಾಗದೆ ಯಾವ ತಂಡಕ್ಕೂ ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯವಾಗಿರಲಿಲ್ಲ. ಕ್ರಿಕೆಟ್ ಪಂಡಿತರ ಸಲಹೆಯ ಮೇಲೆ ಐಸಿಸಿಯು ಅಂಕಪಟ್ಟಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಂದಿತು. ಇದರ ಪ್ರಕಾರ ಯಾವುದಾದರೂ ತಂಡ ಗೆದ್ದಲ್ಲಿ 12 ಅಂಕಗಳು, ಡ್ರಾ ಆದಲ್ಲಿ 4 ಅಂಕಗಳು ಹಾಗೂ ಪಂದ್ಯ ರದ್ದಾದರೆ 6 ಅಂಕಗಳನ್ನು ನೀಡಲು ತೀರ್ಮಾನವಾಯಿತು. ಹಾಗೂ ನಿಧಾನಗತಿಯ ಬೌಲಿಂಗಾಗಿ ದಂಡವನ್ನು ಸಹ ವಿಧಿಸಲಾಗುತ್ತೆ. ಕೆಲವೊಂದು ಸಲ ಎಲ್ಲ ತಂಡಗಳು ಸಹ ಸಮಾನ ಪಂದ್ಯಗಳನ್ನು ಆಡಲಾಗುವುದಿಲ್ಲ. ಹೆಚ್ಚು ಪಂದ್ಯಗಳನ್ನು ಆಡಿದ ತಂಡ ಹೆಚ್ಚು ಅಂಕವನ್ನು ಗಳಿಸಿರುತ್ತಿತ್ತು ಹಾಗೂ ಕಡಿಮೆ ಪಂದ್ಯ ಆಡಿದ ತಂಡ ಕಡಿಮೆ ಅಂಕ ಗಳಿಸಿರುತ್ತಿತ್ತು. ಈ ತಾರತಮ್ಯವನ್ನು ಹೋಗಲಾಡಿಸಲು ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನು ಯಾರು ಹೆಚ್ಚು ಅಂಕ ಪಡೆದಿದ್ದಾರೆ ಎನ್ನುವುದರ ಮೇಲೆ ನೀಡಲಾಗ್ತಿಲ್ಲ, ಬದಲಾಗಿ ಶೇಕಡವಾರು ಗೆಲುವಿನ ಮೇಲೆ ನೀಡಲಾಗ್ತಿದೆ. ಉದಾಹರಣೆಗೆ 22 ಅಂಕಗಳನ್ನು ಹೊಂದಿರುವ ಪಾಕಿಸ್ತಾನ ಇಲ್ಲಿ 3ನೇ ಸ್ಥಾನದಲ್ಲಿ ಇರಬೇಕಿತ್ತು, ಆದರೆ ಇಲ್ಲಿ 6ನೇ ಸ್ಥಾನದಲ್ಲಿದೆ. ಕಾರಣ ಅವರ ಶೇಕಡಾವಾರು ಕೇವಲ 36% 6 ಇದೆ. ಇದರ ಪ್ರಕಾರ ಅವರು 6ನೇ ಸ್ಥಾನಕ್ಕೆ ಬರುತ್ತಾರೆ. ವರ್ಲ್ಡ್ ಟೆಸ್ಟ್ ಚಾಂಪಿಯನ್ ಯಾರು ಎಂದು ತೀರ್ಮಾನಿಸಲು ಈಗ 9 ತಂಡಗಳು 27 ಸರಣಿಗಳನ್ನು 61 ಮ್ಯಾಚ್ಗಳ ಮೂಲಕ ಸೆಣಸಾಟ ನಡೆಸಬೇಕಾಗುತ್ತೆ. ಮೊದಲ world test championship ಕಾಲಘಟ್ಟ ಶುರುವಾಗಿದ್ದು 2019ರಲ್ಲಿ. ಆಗ ಕೊರೋನಾ ಇದ್ದ ಕಾರಣ ಹಲವಾರು ಪಂದ್ಯಗಳು ರದ್ದಾದವು ಹಾಗೂ ಮುಂದೂಡಲ್ಪಟ್ಟವು. ಇದು ನ್ಯೂಜಿಲೆಂಡ್ಗೆ ಅನುಕೂಲ ಮಾಡಿಕೊಟ್ಟವು. ನ್ಯೂಜಿಲೆಂಡ್ ಜೊತೆಗೆ ಭಾರತ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನ ಫೈನಲ್ಗೆ ಬಂದು ತಲುಪಿತ್ತು. world test championship ಇತಿಹಾಸದ ಮೊದಲ ಫೈನಲ್ ಪಂದ್ಯವು ಭಾರತ ಹಾಗೂ ನ್ಯೂಜಿಲೆಂಡ್ ನಡುವೆ 2021ರಲ್ಲಿ ಇಂಗ್ಲೆಂಡ್ನ ಸೌತ್ಹಂಪ್ಟನ್ನಲ್ಲಿ ನಡೆಯಿತು. ಮೊದಲ world test championship ಫೈನಲ್ನಲ್ಲಿ ನ್ಯೂಜಿಲೆಂಡ್ ಭಾರತವನ್ನು ಸೋಲಿಸಿ ಮೊದಲ ಬಾರಿಗೆ ಚಾಂಪಿಯನ್ ಆಯಿತು. ನಂತರ ಮತ್ತೆ 2021ರಿಂದ ಎರಡನೇ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನ ಸೈಕಲ್ ಶುರುವಾಯಿತು. ಇಲ್ಲಿ ಆಸ್ಟ್ರೇಲಿಯಾ ಭಾರತವನ್ನು ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಸೋಲಿಸುವುದರ ಮುಖಾಂತರ ಫೈನಲ್ಗೆ ಬಂದಿತ್ತು. ಭಾರತವೂ ಸಹ ಎರಡನೇ ಬಾರಿಗೆ ಮತ್ತೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನ ಫೈನಲ್ಗೆ ಬಂದಿತ್ತು. 2023ರಲ್ಲಿಯೂ ಸಹ ಭಾರತ ಆಸ್ಟ್ರೇಲಿಯಾ ವಿರುದ್ಧ ಫೈನಲ್ನಲ್ಲಿ ಸೋಲಬೇಕಾಯಿತು. ಭಾರತ ಎರಡನೇ ಬಾರಿಗೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಪನ್ನು ಫೈನಲ್ನಲ್ಲಿ ಸೋತಿತ್ತು. ಈಗ ಭಾರತದ ಅಭಿಮಾನಿಗಳು 2025ರಲ್ಲಾದರೂ ಸಹ ಭಾರತ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಪನ್ನು ಗೆಲ್ಲಲಿ ಎನ್ನುವ ನಂಬಿಕೆಯಿಂದ ಕಾಯಬೇಕಾಗಿದೆ. ಸ್ನೇಹಿತರೆ, ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಪನ್ನು ಭಾರತ 2025ರಲ್ಲಿ ಗೆಲ್ಲಲಿದೆಯಾ ಎಂಬ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.